ಯಪ್ಪಾ ದೇವ್ರ, ನಿನಗ್ ಹೆಂಗಾರೆ ಅರ್ಥ ಮಾಡಿಸ್ಲೋ ನಾನ?
ಲಕ್ಷ್ಮಿ, ಏನಾರ ಆತ್ ಹೇಳು.
ಅದ ಏನಂದ್ರ, ನಾನ ನಿನ್ನ
ಹ್ಮ್, ನನ್ನ
ಪ್ರೀತಿ ಮಾಡತ್ತೇನಿ.
ಹಾ ಲಕ್ಷ್ಮಿ, ನನ್ ಜೋಡಿ ಹುಡುಗಾಟ ಆಡತ್ತೇನಿ?
ಹುಡ್ಗಾಟ್ಕೆ ಅಲ್ ಮಂಜು, ನಾ ನಿನ್ ಎರಡ್ ವರ್ಷದಿಂದ ಪ್ರೀತಿ ಮಾಡತ್ತೇನಿ. ನೀ ಅರ್ಥ ಮಾಡ್ಕೋತಿ ಅಂತೇಳಿ ನಾ ನಿಂಗೆ ಎಷ್ಟ್ ಸಲ ಅರ್ಥ ಮಾಡಕ್ ಪ್ರಯತ್ನ ಪಟ್ರು ನೀ ಅರ್ಥ ಮಾಡ್ಕೊಲಿಲ್ಲ. ಅದಕ್ಕಾಗೆ ನಾನ ಬಾಯ್ ಬಿಚ್ಚಿ ಹೇಳೇನಿ.
ಲಕ್ಷ್ಮಿ, ಎರಡು ವರ್ಷದಿಂದ ಪ್ರೀತಿ ಮಾಡತ್ಯಾ? ನನಗೆ ಗೊತ್ತಿರ್ಲಿಲ್ಲ ಹೇಳ. ಅದು ಮರ್ತು ಬಿಡು. ಯಾಕಂದ್ರ ನಾ ನಿಮ್ಮ ಮನ್ಯಾಗ ಕೆಲಸ ಮಾಡವ, ನಾ ನಿಮ್ ಟ್ರ್ಯಾಕ್ಟರ್ ಡ್ರೈವರ್ ಅದೇನಿ. ನಿಮ್ಮ ಅಪ್ಪಗ್ ನಾನು ಏನಾರ ಗೊತ್ತಾತಂದ್ರ ನನ್ನ ಹಗಲತ್ತ ಕಡ್ದು ಬಿಡ್ತಾನ.
ಹಾಂ, ರುದ್ರಗೌಡ ಮಾತಾಡೋದಪ್ಪ, ರಾಜೀವ್ ಅಲ್ಲ ನೀ?
ಹ್ಞೂ ಗೌಡ್ರ, ನೀವದ್ರಿ?
ಹ್ಞೂನಪ್ಪ, ಯಾಕೆ ಮರ್ತೀಯ ನಮ್ಮನ್ನ?
ಹಂಗೇನಿಲ್ರಿ ಗೌಡ್ರ, ನಂಬರ್ ತಿಳಿದಿಲ್ರಿ.
ಹಾಂ ಹಾಂ ಹಾಂ.
ಆರಾಮದಿಲ್ರಿ ಗೌಡ್ರ?
ಆರಾಮಪ್ಪ, ನೀ ಆರಾಮ?
ಹ್ಞೂ, ಆರಾಮದ ನೋಡ್ರಿಪ್ಪ ಗೌಡ್ರ.
ಏನಪ್ಪ, ನಮ್ಮ ಊರ ಕಡೆ ಮೊದಲು ಬರ್ತಿದ್ದಿ, ಹೋಗ್ತಿದ್ದಿ, ಈಗ ಎಲ್ಲಿದಿ? ಒಟ್ಟ ಬಂದೇ ಇಲ್ಲ.
ಏನಿಲ್ರಿ ಗೌಡ್ರ, ಹಂಗೆ ಮಗ ನೌಕರಿ ಮೇಲೆ ಇದ್ದಾನ್ರಿ, ಈಗ ಬೆಂಗಳೂರಾಗ ಇದೇನ್ರಿ.
ನಿನ್ನ ಮಗ ನೌಕರಿ ಹಿಡ್ದಾನ?
ಅಲ್ಲೋ ಮಂಜು, ನಾ ನಿನ್ ಮ್ಯಾಲ್ ಜೀವಾನ ಇಟ್ಟೇನ್. ನಿನ್ಗ ಈ ಜೀವ ಬೇಡ ಅಂದ್ರೆ ನನಗೂ ಈ ಜೀವನ ಬೇಕಾಗಿಲ್ಲ. ನಾ ಸಾಯ್ತೀನಿ ಇದ ಗುಡ್ಡದ ಮ್ಯಾಲ್ ಬಿದ್ದ. ಮಂಜು, ಲೇ ಮಂಜ, ಕರಡ ಬಿದ್ದ ಸಾಯ್ತೇನ್ ಲೇ.
ಏ ಹುಚ್ಚಿಗೆ ಸಿಡ್ದಾನ? ಏನ್ ಸಣ್ಣ ಹುಡುಗ್ರ ಮಾಡಾತಿ? ನನ್ ಸಮ ಪ್ರಾಣ ಕಳ್ಕೊತಿ?
ರಾಜೀವ,
ಹೇಳ್ರಿ ಗೌಡ್ರ.
ನಾ ನಿನಗ ಇವತ್ತು ಮಾತು ಕೊಡ್ತೇನ.
ಹಾ ರೀ ಗೌಡ್ರ.
ನನ್ನ ಮಗಳು ಲಕ್ಷ್ಮಿ ಎಂದಿದ್ರು ನಿನ್ನ ಮಗನ ಸ್ವತ್ತ, ನಿನ್ನ ಮಗಗ ಮುಂದ್ ನಿಂತು ಮದುವೆ ಮಾಡಿ ಕೊಡ್ತಾನ. ನಿನ್ನ ಮಗಗ ಹೋಗಿ ಹೇಳ, ನನ್ನ ಮಗಳು ಇಷ್ಟ ಆದಾಳಿಲ್ಲ, ನಿಂಗ ಫೋಟೋ ಕಳಿಸ್ತಾನ ಫೋನಿಗೆ.
ಹಾ ರೀ ಗೌಡ್ರ.
ಆ ತಗೋ, ಮನಿ ನಡಿ, ವಿಚಾರ ಮಾಡ್ತೀನಿ.
ನೀ ಅಂದ್ರ ನಂಗ್ ಬಾಳ ಇಷ್ಟ ಮಂಜು.